ಹಾಯ್ ಹಲೋ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಸ್ವಾಗತ. Chandan ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಅವರು ತಮ್ಮ ಆಫೀಸಿನಲ್ಲಿ ತಾವು ಕಾನೂನು ಬದ್ಧವಾಗಿ ವಿಚ್ಛೇದನವನ್ನು ಪಡೆದಿದ್ದಾರೆ. ನಾವು ಪರಸ್ಪರ ಬೇರೆಯಾಗುತ್ತಿದ್ದೇವೆ, ಹಾಗೆ ನಮ್ಮ ಖಾಸಗಿತನವನ್ನು ಬೆಂಬಲಿಸಿ ಎಂದು ಹೇಳಿದ್ದಾರೆ. Chandan ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಅವರು ಇವರಿಬ್ಬರು ಬೇರೆಯಾಗಲು ಸೃಜನ್ ಲೋಕೇಶ್ ಅವರು ಈ ವಿಡಿಯೋವು ತುಂಬ ವೈರಲ್ ಆಗುತ್ತಿದೆ ವೀಕ್ಷಕರೇ. ಆ ವಿಡಿಯೋ ನೋಡಿಕೊಂಡು ಬರೋಣ ಬನ್ನಿ.
कैसे कटे दिन रात, कैसे हो तुझसे बात, तेरी याद सतावे रे, ओ सजनी रे। कैसे कटे दिन रात, कैसे।
ನೀವು ನೋಡಿದ ಈ ವಿಡಿಯೋದಿಂದಲೇ ಸೃಜನ್ ಲೋಕೇಶ್ ಅವರು ಕಳೆದ ನಿವೇದಿತಾ ಹುಟ್ಟುಹಬ್ಬದ ಶುಭಾಶಯ ಕೋರಲು ಈ ಹಾಡನ್ನು ಹಾಕಿದ್ದಾರೆ ವೀಕ್ಷಕರೇ. ಈ ಸಾಂಗ್ನಲ್ಲಿ ಸೃಜನ್ ಲೋಕೇಶ್ ಅವರು ನಿವೇದಿತಾ ಗೌಡ ಅವರಿಗೆ ಶುಭ ಕೋರಿದ್ದು, ಈ ಸಾಂಗು ನೀ ನನಗೇ ಬೇಕು ನನಗಾಗಿ ಬಾ ಎಂದು ಅರ್ಥ ಕೊಡುವಂಥ ಈ ಹಾಡು ಆಗಿದೆ ವೀಕ್ಷಕರೇ. ಈ ವಿಡಿಯೋ ಇಟ್ಟುಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಸೃಜನ್ ಲೋಕೇಶ್ ಅವರನ್ನು ಟ್ರೋಲ್ ಮಾಡ್ತಾ ಇದ್ದಾರೆ ವೀಕ್ಷಕರೇ.